ಹಾಯ್, ನಮಸ್ತೆ. VJ Kavitha's world YouTube ಚಾನಲ್ಗೆ ಸ್ವಾಗತ. ನಾನು ಕವಿತಾ ಮಾಣಿ. ನಮ್ಮ ಊರು ಅಂದ್ರೆ ಬಂಟ್ವಾಳ ತಾಲೂಕಿನ ಮಾಣಿ ಗ್ರಾಮದಲ್ಲಿ ಮಾಣಿ ಶ್ರೀ ಉಳ್ಳಾಲ್ತಿ ಅಮ್ಮನವರ ಬ್ರಹ್ಮಕಲಶ, ಅದೇ ರೀತಿ ಮಾಣಿ ಗುತ್ತು ಚಾವಡಿ ಅಂದ್ರೆ ಮಾಣಿ ಗುತ್ತು ಧರ್ಮ ಚಾವಡಿಯ ಬ್ರಹ್ಮಕಲಶೋತ್ಸವ, ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ನಾಳೆಯಿಂದ ಅಂದ್ರೆ ಜನವರಿ 20ರಿಂದ 25ನೇ ತಾರೀಕಿನವರೆಗೆ ನಡೀಲಿಕ್ಕಿದೆ. ನಾಳೆ ಹೊರೆಕಾಣಿಕೆ ನಡೆಯಲಿದೆ. ಸಂಪೂರ್ಣ ಸಿದ್ಧತೆಯ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೇನೆ. ಜೊತೆಗೆ ಗುತ್ತಿನ ಚಾವಡಿ ಯಾವ ರೀತಿಯಲ್ಲಿದೆ, ಯಾವೆಲ್ಲ ಕಾರ್ಯಕ್ರಮಗಳಿವೆ, ಇವೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದಾಗಿದೆ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದುವೇ ಮಾಣಿಶ್ರೀ ಉಳ್ಳಾಲ್ತಿ ಅಮ್ಮನವರ ಭಂಡಾರದ ಮನೆ, ಗುತ್ತು ಮನೆ, ಧರ್ಮಚಾವಡಿ. ಇಲ್ಲೇ ಮೇಲೆ ಹೋದ್ರೆ ಇದು ಮಾಣಿ ಉಳ್ಳಾಲ್ತಿ ಅಮ್ಮನವರ ಒಂದು ಭಂಡಾರ ಹೋಗುವಂತಹ ಸ್ಥಳ. ಈ ಕಡೆ ನೋಡಿದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ತಳಿರು ತೋರಣಗಳಿಂದ ಅಲಂಕರಿಸಲ್ಪಟ್ಟಿದೆ ಮಾಣಿಶ್ರೀ ಉಳ್ಳಾಲ್ತಿ ಅಮ್ಮನವರ ಭಂಡಾರದ ಮನೆ ಇದು.
ಬ್ರಹ್ಮಶ್ರೀ ಶ್ರೀ ವೇದಮೂರ್ತಿ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳವರ ನೇತೃತ್ವ ಹಾಗೆಯೇ ಕೂಡುಕಟ್ಟಿನ ಯಜಮಾನತ್ವದಲ್ಲಿ ಮಾಣಿ ಶ್ರೀ ಉಳ್ಳಾಲ್ತಿ ಮಾಡದಲ್ಲಿ ಬ್ರಹ್ಮಕಲಶ ಮತ್ತು Mani guttu ಭಂಡಾರದ ಮನೆ ಶ್ರೀ ಉಳ್ಳಾಲ್ತಿ ಬೆಮ್ಮೇರು ಹಾಗೆಯೇ ಗುಡ್ಡೆ ಚಾಮುಂಡಿ ಪಂಜುರ್ಲಿ ಮಲೆಕೊರತಿ ದೈವಗಳ ನೂತನ ಧರ್ಮಚಾವಡಿಯಲ್ಲಿ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶ ಹಾಗೆಯೇ ಕಾಲಾವಧಿ ಮೆಚ್ಚಿ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ನಾಳೆಯಿಂದ ಅಂದ್ರೆ ಜನವರಿ 20 ಶನಿವಾರದಿಂದ 25 ಗುರುವಾರದವರೆಗೆ ನಡೆಯಲಿಕ್ಕಿದೆ.
Mani guttu ಉಳ್ಳಾಲ್ದಿ ಬೆಮ್ಮೇರು ಗುಡಚಾಮುಂಡಿ ಪಂಜುರ್ಲಿ ಮಲೆಕೊರತಿ ದೈವದ ಧರ್ಮ ಚಾವಡಿ ಬೊಕ್ಕ ಮಾಣಿ ಶ್ರೀ ಉಳ್ಳಾಲ್ದಿ ದೇವಸ್ಥಾನದ ಬ್ರಹ್ಮಕಲಶದ ಸಂಭ್ರಮಡು ನಮ್ಮಲ್ಲ. ಇನಿತ ಈ ಶುಭ ದಿನೊಟ್ಟು ನಮ್ಮ ಕ್ಷೇತ್ರದ ಅರ್ಚಕರಾಯನಂಚಿನ ಅನಂತ ಭಟ್ರಲ, ನಮ್ಮ ವಾಸ್ತುಶಿಲ್ಪಿ ನಂಚಿನ ಮಹೇಶ್ ಮುನಿ ಅಂಗಲರ ನಮ್ಮ ಈ ಸನ್ನಿಧಾನಗೂ ಕೈ ಸೇರಿದೇರು. ಎಲ್ಲ ಹಿಡ್ದು ಎಲ್ಲ 20 ತಾರೀಕು ಹಿಡಿದು 25 ಮುಟ್ಟ ಆಪಿಂಚಿನ ಕಾರ್ಯಕ್ರಮದ ಬಗ್ಗೆ ಆತ್ಮೀಯರಾಯನಂಚಿನ ಬಾಲಕೃಷ್ಣ ಆಳ್ವೆರ್ಲ ಇತ್ತ ಪನ್ನೇರೊಲ್ಲೇರು.
ಈ ಸೀಮೆದ ಕಟ್ಟುಕಟ್ಲೆ ಪ್ರಕಾರ ಮಾಣಿ ಗ್ರಾಮಗೂ ಧಾರ್ಮಿಕ ಆಚಾರ ವಿಚಾರಗಳು ಬಾರಿ ಪ್ರಾಮುಖ್ಯತೆ. ಒರ್ತಿ ಉಳ್ಳಾಲ್ತಿ ಮೂವೇರು ದೈವಲು ಪನ್ಪುನಂಚಿನ ಕಟ್ಟುಕಟ್ಲೆಡು ಉಳ್ಳಾಲ್ತಿ ಬೆಮ್ಮೆರು ಗುಡ್ಡೆ ಚಾಮುಂಡಿ ಪಂಜುರ್ಲಿ ಮಲೆಕೊರತಿ ದೈವಲು. ಮಾಣಿದಪ್ಪೆ ಉಳ್ಳಾಲ್ತಿನ ಮಾಡ ಅಂಚನೆ Mani guttu ಶ್ರೀ ಉಳ್ಳಾಲ್ತಿ ಬೆಮ್ಮೆರು ಗುಡ್ಡೆ ಚಾಮುಂಡಿ ಪಂಜುರ್ಲಿ ಮಲೆಕೊರತಿ ದೈವಲೆನ ಧರ್ಮಚಾವಡಿದ ಬ್ರಹ್ಮಕಲಶದ ಉಚ್ಚಯ ಬಾರಿ ವಿಜೃಂಭಣೆಡು ಆಯರೆ ಉಂಡು. ಕಾರ್ಯಕ್ರಮಗ್ ಕ್ಷಣಗಣನೆ ಶುರುವಾತಂಡು. ಕರಿನ ಮೇ ತಿಂಗಳು 10ನೇ ತಾರೀಕಿಗೆ ಬಾಲಾಲಯ ಪ್ರತಿಷ್ಠೆ ಆದ, 25ನೇ ತಾರೀಕಿಗೆ ಭೂಮಿ ಪೂಜೆ ಆದ, ಐದು ಬೊಕ್ಕ ನಿರಂತರವಾದ ಒಂಜಿ ಏಳು ಏಳರೆ ತಿಂಗಳು ಮಾಣಿ ಬೊಕ್ಕ ಅರೆಬೆಟ್ಟು ಗ್ರಾಮದ ಸಮಸ್ತ ಭಗವದ್ಭಕ್ತರ್ನ ಸೇರಿಗೆಡು ಮಲ್ಲ ಒಂಜಿ ಸಮಾಧಾನದ ಮೂಲಕ ರಡ್ಡು ಗ್ರಾಮದ ಭಕ್ತರ್ನ ದಾನ ಮರದಾನ ಇತ್ಯಾದಿ ಮಾತ ಸೇವಾ ಕೈಂಕರ್ಯದ ಮೂಲಕ ಜೀರ್ಣೋದ್ಧಾರದ ಪ್ರಕ್ರಿಯೆ ಬಾರಿ ಪೊರ್ಲುಡೆ ನಡತು ಬತ್ತದು. ಕೋಡೆ ಇನಿಕಾನಗ ಜೀರ್ಣೋದ್ಧಾರದ ಕೆಲಸ ಕಾರ್ಯ ಅಂತಿಮಾಂಡು. ನನಾರ್ದ ಬೊಕ್ಕ ಎಂಕ್ಲೆಗ್ ಬ್ರಹ್ಮಕಲಶದ ಸಂಭ್ರಮ ಸಡಗರ. ಎಲ್ಲೆ ಕಾಂಡೆ 11 ಗಂಟೆಗೆ ಉಗ್ರಾಣ ಮುಹೂರ್ತ ಅದು ಐದು ಬೊಕ್ಕ ಹಸಿರು ಹೊರೆ ಕಾಣಿಕೆ ಮೆರವಣಿಗೆ ಅರೆಬೆಟ್ಟು ಚಾವಡಿರ್ದು ಪಿದಡ್ದು ರಾಜರಸ್ತೆಡೆ ಮಾಣಿದ ಅಪ್ಪೆ ಉಳ್ಳಾಲ್ತಿನ ಪುಣ್ಯದ ಮಣ್ಣಿಗೆ ಬತ್ತದು. ಐದು ಬೊಕ್ಕ ನಿರಂತರವಾದ ಆಜಿ ದಿನತ ಕಾರ್ಯಕ್ರಮ ನಡಪೆರುಂಡು. ಧಾರ್ಮಿಕ ವಿಧಿವಿಧಾನ ಐತೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಇತ್ಯಾದಿ ಬೇತೆ ಬೇತೆ ವೈವಿಧ್ಯಮಯ ಕಾರ್ಯಕ್ರಮದ ಒಟ್ಟಿಗೆ ಬ್ರಹ್ಮಕಲಶೋತ್ಸವ ಬಾರಿ ಪೊರ್ಲುಡೆ ನಡತು ಬರ್ರೆಂಡು. ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಲೇನು ಎಲ್ಲೆ ಬಯ್ಯಗ್ 6 ಗಂಟೆಗೆ ಆರ್ನ ಆಗಮನ ಆಯರುಂಡು. ಆರೇನು ಪೂರ್ಣಕುಂಭ ಸ್ವಾಗತದ ಮೂಲಕ ಎಂಕಲು ಎದುಕೊಂಡ್ರೆ ಉಲ್ಲ. ಐದು ಬೊಕ್ಕ ನಿರಂತರವಾದ ನಡಪುನಂಚಿನ ಬ್ರಹ್ಮಕಲಶದ ಉಚ್ಚಯಡು ಎಂಕಲ ಒಂಜಿ ನಿರೀಕ್ಷೆ ಪ್ರಕಾರ ದಿನಂಪ್ರತಿ ಒಂಜಿ 5,000 ಜನಕ್ಕೂ ಅನ್ನ ಸಂತರ್ಪಣೆ ಆವಡು. ಅಕೇರಿದ 25ನೇ ತಾರೀಕು ಗುರುವಾರ ದಾನಿ ಸುಮಾರು ಒಂಜಿ 7,000 ಜನಕ್ಕೆ ಅನ್ನ ಸಂತರ್ಪಣೆ ಆವಡು ಪನ್ಪನಂಚಿನ ಒಂಜಿ ಮನಸ್ಸುದ ಆಸೆ ಎಂಕ್ಲೆಗುಂಡು. ಐಕ್ ಬೊಡಾಯಿನಂಚಿನ ಪೂರ್ವ ತಯಾರಿ ಮಾತ ಪೊರ್ಲುಡೆ ಆತಂಡು. ಬಾರಿ ಪೊರ್ಲುದ ಒಂಜಿ ಸಭಾಂಗಣ ವೇದಿಕೆ, ಐತೊಟ್ಟಿಗೆ ಉಗ್ರಾಣ, ಅನ್ನ ಸಂತರ್ಪಣೆಗೆ ಬೋಡಾಯಿನಂಚಿನ ಅನ್ನಪೂರ್ಣ ಅನ್ನಛತ್ರ ಇತ್ಯಾದಿ ಮಾತ ಐಕ್ ಬೋಡಾಯಿನಂಚಿನ ತಯಾರಿ ಮಾತ ಆತಂಡು. ಎಂಕಲ್ನ ಧಾರ್ಮಿಕ ಕಾರ್ಯಕ್ರಮ ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪುನಂಚಿನ ವೇದಿಕೆಗೆ ಎಂಕಲ್ನ ಪೂರ್ವದ ಅರ್ಚಕೆರಾಯನಂಚಿನ ವೇದಮೂರ್ತಿ ಸೀತಾರಾಮ ನೂರಿತ್ತಾಯರ್ನ ಪುದರು ದೀತ. ಅಂಚನೆ ಈ ಒಂಜಿ ಸಭಾಂಗಣಗ್ ಮಾಣಿಗುತ್ತದ ಪಿರಾಕದ ಹಿರಿಯಾರನಂಚಿನ ಮಾಣಿಗುತ್ತು ನಾಗಪ್ಪ ನಾಯಿಗ ಆರ್ನ ಪುದರ್ನ್ ದೀದು, ಅಂಚನೆ ಎಂಕಲೊಂಜಿ ದ್ವಾರಗ್ ಮಾಣಿಕ್ಯ ಮಹಾದ್ವಾರ ಪನ್ಪನಂಚಿನ ಪುದರ್ ದೀದು, ಬಾರಿ ಪೊರ್ಲುಡೆ ಮಾಣಿ ಪೇಟೆ ರಾಜರಸ್ತೆ ಅಂಚನೆ ಮಾಣಿ ಪೇಟೆ ದಿನಮುಟ್ಟ ಬರ್ಪನಂಚಿನ ಇಡೀ ಮಾತ ಸಾದಿಲು ಬಾರಿ ಪೊರ್ಲುಡೆ ಅಲಂಕಾರ ಆದು ವೈವಿಧ್ಯಮಯವಾದ ಎಂಕಲ್ನ ಕಣ್ಣುಗು ತೋಜೊಂದುಂಡು. ಎಲ್ಲೆರ್ದು ಬೊಕ್ಕ ಆಜಿ ದಿನ ನಿರಂತರವಾದ ನಡಪೆರೆಪನಂಚಿನ ಈ ಒಂಜಿ ಬ್ರಹ್ಮಕಲಶದ ಉಚ್ಚಯಗ್ ಊರುದ ಪರ ಊರುದ ಮಾತ ಭಗವದ್ಭಕ್ತರೇನು ಎಂಕಲ್ನ ಬ್ರಹ್ಮಕಲಶೋತ್ಸವ ಸಮಿತಿ, ಜೀರ್ಣೋದ್ಧಾರ ಸಮಿತಿ ಅಂಚನೆ ಮಾಣಿಗುತ್ತದ ಸಮಸ್ತ ಹಿರಿಯಕ್ಲ ಪರವಾದ, ಈ ಮಾಣಿ ಅರೆಬೆಟ್ಟು ಗ್ರಾಮದ ಸಮಸ್ತ ಭಗವದ್ಭಕ್ತರ ಪರವಾದ, ಊರುದ 10 ಸಮಸ್ತರ ಪರವಾದ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲ.
ನೋಡಿದ್ರಲ್ವಾ ಗುತ್ತಿನ ಚಾವಡಿ ಹೇಗಿದೆ, ಜೊತೆಗೆ ಯಾವೆಲ್ಲ ಕಾರ್ಯಕ್ರಮಗಳು 25ನೇ ತಾರೀಕಿನ ತನಕ ನಡೀಲಿಕ್ಕಿದೆ ಎಲ್ಲವನ್ನ ಕೂಡ ನೋಡ್ಕೊಂಡು ಬಂದ್ರಿ. ಎಲ್ಲರೂ ಕೂಡ ಈ ಒಂದು ಧರ್ಮ ಚಾವಡಿ ಆಗಿರ್ಬೋದು, ಜೊತೆಗೆ ಮಾಣಿ ಶ್ರೀ ಉಳ್ಳಾಲ್ತಿಯಮ್ಮನವರ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲರೂ ಕೂಡ ಆಗಮಿಸಿ ಶ್ರೀದೇವರ ಅಂದ್ರೆ ಶ್ರೀ ದೈವದ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಎಲ್ಲ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.